ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿಯಾದಂಥ ಬ್ಲೌಸ್ ಪೀಸ್ಗಳು ನೋಡಿ. ಸೊ ನೋಡ್ತಿದ್ದೀರಲ್ವ, ಈ ರೀತಿಯಾದಂಥ ಬ್ಲೌಸ್ ಪೀಸ್ಗಳು ಈಗ ರೀಸೆಂಟಾಗಿ ವರಮಹಾಲಕ್ಷ್ಮಿ ಹಬ್ಬ ಆಯ್ತಲ್ವ, ಸೊ ಈ ಥರದ ಬ್ಲೌಸ್ ಪೀಸ್ಗಳು ತುಂಬ ಜಾಸ್ತಿ ಆಗಿತ್ತು. ಸೊ ಇದನ್ನ ಇಟ್ಕೊಂಡು ನಾನು ನಿಮಗೆ ಇದನ್ನು ರೀಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಒಂದು ಏನಂತಾರೆ ಒಂದು ಐಟಮ್, ಒಂದು ಪ್ರಾಡಕ್ಟ್ನ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ zip ಬೇಡ, ಹಾಗೆ ಏನಂತಾರೆ zip ಬೇಡ, sponge ಬೇಡ, ಹಾಗೆ runner ಬೇಡ. ಯಾವುದೇ ಥರದಂಥ zip, sponge, runner ಬೇಡ, ಯೂಸ್ ಮಾಡದೇ ಇರೋ ಹಾಗೆ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ, ಈ ಒಂದನ್ನು ಯೂಸ್ ಮಾಡಿ ಪ್ರಾಡಕ್ಟ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು, ಅದು ಕೂಡ ಒಂದು ಬೇಡದೇ ಇರೋ ಒಂದು ಬಟ್ಟೆ. ಅಂದರೆ ಬೇಡದೇ ಇರೋ ಬಟ್ಟೆ ಯಾಕಂತಂದರೆ ಇದಕ್ಕೆ ಲೈನಿಂಗ್ಗೋಸ್ಕರ ಬೇಡದೇ ಇರೋವಂಥ ಒಂದು ಬಟ್ಟೆ. ಇದಿಷ್ಟಿದ್ರೆ ಸಾಕು, ಈ ಒಂದು ಬ್ಲೌಸ್ನಿಂದ ಒಂದು ಒಳ್ಳೆ ಪ್ರಾಡಕ್ಟ್ನ ಸ್ಟಿಚ್ ಮಾಡ್ಬೋದು. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ವೀಡಿಯೋಸು ನಿಮಗೆ ಬಂದು ತಲುಪತ್ತೆ, ನೀವು ನೋಡ್ಬೋದು. ಹಾಗೆ ಲಾಸ್ಟಿಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪೂರ್ತಿಯಾಗಿ ನೋಡಿ, ಲೈಕ್ ಕೊಡಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಸೊ ಇದರಲ್ಲಿ ನಾನು ಈ ಒಂದು ರೆಡ್ ಕಲರ್ ಬ್ಲೌಸನ್ನ ತೊಗೊತಿದ್ದೇನೆ. ಈ ರೆಡ್ ಕಲರ್ ಬ್ಲೌಸಿಂದ ನಾನು ಈ ಒಂದು ಪ್ರಾಡಕ್ಟ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ zip, ಹಾಗೆ sponge, ಯಾವುದೇ ಥರ runner ಏನೂ ಬೇಕಾಗಿಲ್ಲ. ನಾರ್ಮಲ್ ಒಂದು ಇದೊಂದು ಬಟ್ಟೆ, ಹಾಗೆ ಒಂದು ಬೇಡದಿರೋ ಬಟ್ಟೆಯಿಂದ ನಾವು ಇದನ್ನು ಸ್ಟಿಚ್ ಮಾಡ್ಕೋಬೋದು. ಸೊ ನೋಡಿ ಈ ಥರದ ಬಟ್ಟೆ. ಇದನ್ನು ನಾನು ಎಷ್ಟು 22 ಇಂಚು ಉದ್ದ ಹಾಗೆ 11 ಇಂಚು ಅಗಲದಷ್ಟು ಬಟ್ಟೆನ ಕಟ್ ಮಾಡ್ಕೋತೀನಿ. ಎಷ್ಟು ಅಂದರೆ 22 ಇಂಚು ಉದ್ದ ಹಾಗೆ 11 ಇಂಚು ಅಗಲದಷ್ಟು ಬಟ್ಟೆನ ಕಟ್ ಮಾಡ್ಕೋತೀನಿ. ನೋಡಿ 11 ಇಂಚು ಅಗಲ ತೊಗೊಂಡಿದ್ದೀನಿ, ಹಾಗೆ 22 ಇಂಚು ನೋಡಿ ಇಲ್ಲಿಂದ ನಿಮಿಷ ನೋಡಿ 22 ಇಂಚಿನಷ್ಟು ಅಗಲನ ಉದ್ದ ಹಾಗೆ 11 ಇಂಚಿನಷ್ಟು ಅಗಲದ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಒಂದು ಲೈನಿಂಗ್ನು ಕಟ್ ಮಾಡ್ಕೋಬೇಕು. ನೋಡಿ ಆಗಲೇ ಹೇಳ್ದಂಗೆ ಲೈನಿಂಗ್ನು ಕೂಡ ಅದೇ ಅಳತೆಯಲ್ಲಿ ಲೈನಿಂಗ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಸೇಮ್ ಅಳತೆ ಇದು ಎರಡೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ಈ ಮೇನ್ ಕ್ಲಾತ್ ಇರುತ್ತಲ್ವ, ಸೊ ಇದನ್ನು ಈ ರೀತಿ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ.
ಕರೆಕ್ಟಾಗಿ ಈ ರೀತಿಯಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನಂತರ ಇದನ್ನು ಈ ರೀತಿ ಮತ್ತೆ ಸೆಂಟ್ರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಯಾವ ರೀತಿ ಅಂತ ಅರ್ಥ ಆಯ್ತಲ್ವಾ? ಮೊದಲಿಗೆ ಈ ರೀತಿ ಏನಿರತ್ತಲ್ವ, ಇದನ್ನ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು ಸೆಂಟರಲ್ಲಿ. ನಂತರ ಇದನ್ನು ಈ ರೀತಿ ಸೆಂಟ್ರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡ ನಂತರ ನೋಡಿ, ಈ ರೀತಿ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಬಂದಮೇಲೆ ಅಳತೆ ಟೇಪ್ನ ತಗೊಂಡು ನೋಡಿ, ಇಲ್ಲಿ ಸೆಂಟರಿನ ಫೋಲ್ಡ್ ನಾವು ಮಾಡಿರ್ತೀವಲ್ವ, ಈ ಕಡೆ ಓಪನ್ ಇರೋ ಕಡೆ ಅಲ್ಲ, ಈ ಕಡೆ ಫೋಲ್ಡ್ ಬಂದರ ಕಡೆಯಿಂದ ನಾವು 3 ಇಂಚಿಗೆ ಮಾರ್ಕ್ ಹಾಕಬೇಕು. ಎಷ್ಟು? 3 ಇಂಚಿಗೆ. ನೋಡಿ, ನೀವು ಕೂಡ ಮಾತ್ರನೂ ಕೂಡ ಈ ಥರ ತುಂಬ ಬ್ಲೌಸಸ್ ಬಂದಿರುತ್ತೆ. ಇದಕ್ಕೇನು ನಿಮಗೆ ಹೊರಗಡೆ ತರೋವಂಥ ಐಟಮ್ಸ್ ಏನೂ ಇಲ್ಲ, ಇರುವಂಥ ಬ್ಲೌಸಲ್ಲೇ ನೀವು ಇದನ್ನು ಸ್ಟಿಚ್ ಮಾಡ್ಕೋಬೋದು. ಆಮೇಲೆ ಈ ಎಡ್ಜಿಂದ ಇಲ್ಲಿಂದ 3 ಇಂಚ್ ಆಯಿತು, ಇಲ್ಲಿಂದ 2 ಇಂಚು, 2 ಇಂಚು ಬೇಕಾದರೆ 3 ಇಂಚು ಮಾಡ್ಕೋಬೋದು, 2 ಇಂಚು ಅದು ಮಾಡ್ಕೋಬೋದು. 3 ಇಂಚಿಗೆ ಹಾಕೋತೀನಿ ನಾನು ಕೂಡ, ಇಲ್ಲೂ ಕೂಡ ಈ ರೀತಿ 3 ಇಂಚಿಗೆ ಮಾರ್ಕ್ ಹಾಕೋತೀನಿ. ಹಾಕ್ಕೊಂಡು ಈಗ ಏನು ಮಾಡಬೇಕು ಅಂತಂದರೆ, ಇಲ್ಲೇನು 3 ಇಂಚಿಗಿತ್ತಲ್ವ, ಇಲ್ಲಿಂದ ಸ್ವಲ್ಪ ಕರ್ವ್ ತೊಗೊಂಡು ಇದಕ್ಕೆ ಕೂಡಿಸ್ಕೋಬೇಕು. ನೋಡಿ ಈ ರೀತಿ, ನೋಡಿ ಈ ರೀತಿ. ಈ ರೀತಿ ಕೂಡಿಸ್ಕೊಂಡು ಇದನ್ನು ಈ ರೀತಿ ರೌಂಡಾಗಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಇಲ್ಲಿ ಒಂದು ಸ್ವಲ್ಪ ಈ ರೀತಿ ರೌಂಡ್ ತೊಗೊಂಬಿಡಿ. ಈ ರೀತಿ ತೊಗೊಂಡ ನಂತರ ಇಲ್ಲಿಂದ ಒಂದು ಎಷ್ಟು 2 ಇಂಚಿಗೆ ಮಾರ್ಕ್ ಹಾಕೋತೀನಿ. 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದು 1.5 ಇಂಚಿಗೆ ಮಾರ್ಕ್ ಹಾಕೋತೀನಿ. ಅರ್ಥ ಆಯ್ತಲ್ವ? ಇಲ್ಲಿಂದ 2 ಇಂಚಿಗೆ, ಹಾಗೆ ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಒಂದು ಬಾಕ್ಸನ್ನ ಮಾಡ್ಕೋತೀನಿ, ಒಂದು 2 ಇಂಚಿನಷ್ಟು. ನೋಡಿ ಈ ರೀತಿ ಬಾಕ್ಸನ್ನ ಮಾಡ್ಕೋತೀನಿ. ಈ ರೀತಿ ಮಾಡಿಕೊಂಡು ಇದನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ. ಈ ರೀತಿ ಹಾಗೆ ಇದನ್ನು ಕೂಡ ತುಂಬಾ ಈಸಿಯಾಗಿ ಆಗುತ್ತೆ ಫ್ರೆಂಡ್ಸ್ ಇದು. ನಿಮಗೆ ಯಾವುದೇ ಥರ ಒಂದು ಹೊರಗಡೆಯಿಂದ ತಂದು ಸ್ಟಿಚ್ ಮಾಡಬೇಕಲ್ವ ಅನ್ನೋ ಒಂದು ಕಿರಿಕಿರಿ ಇಲ್ಲ. ಮನೆಯಲ್ಲೇ ಇರುವಂಥ ಒಂದು ಅದು ಹಳೆ ಬಟ್ಟೆ ತಗೊಂಡು ಈ ಥರದೊಂದು ಇದ್ದೇ ಇರತ್ತೆ. ಈಗ ಗಟ್ಟಿ ಆಯಿತು. ಇದನ್ನು ಈ ರೀತಿ ಓಪನ್ ಮಾಡ್ಕೋಬೇಕು. ಇವಾಗ ಏನು ಮಾಡಬೇಕು, ಇದನ್ನು ಲೈನಿಂಗ್ ತೊಗೋಬೇಕು. ಆವಾಗಲೇ ಲೈನಿಂಗ್ ಕಟ್ ಮಾಡ್ಕೊಂಡಿದ್ವಲ್ವ, ಈ ಲೈನಿಂಗ್ ಮೇಲಿಟ್ಟು ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಮೇನ್ ಕ್ಲಾತ್ನ ಇದೆಯಲ್ಲ, ಸೊ ಮೇನ್ ಕ್ಲಾತ್ನ ಈ ರೀತಿ ಉಲ್ಟಾ ಇಟ್ಕೊಳ್ಳಿ. ಸೀದಾ ಯಾವುದು ಉಲ್ಟಾ ಯಾವುದು ನೋಡ್ಕೊಳ್ಳಿ. ಸೀದಾ ಲೈನಿಂಗ್ ಕಡೆ ಆಗಬೇಕು, ಉಲ್ಟಾ ಮೇಲಾಗಬೇಕು. ಮೇಲ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಲೈನಿಂಗ್ ಮೇಲೆ ಸೀದಾ ಬರಬೇಕು, ಉಲ್ಟಾ ನಮ್ಮ ಮುಖಕ್ಕೆ ಬರಬೇಕು, ಮುಖದ ಕಡೆ ಈ ರೀತಿ ಇಟ್ಕೊಂಡು ಈಗ ಸ್ಟಿಚ್ ಮಾಡ್ಕೋಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈಗ ಹೇಗೆ ಸ್ಟಿಚ್ ಮಾಡ್ಕೋಬೇಕಪ್ಪ ಅಂತಂದರೆ ನೋಡಿ, ಇಲ್ಲಿಂದ ಈ ಕರ್ವ್ದಿಂದ ತಗೊಂಡು ಈ ರೀತಿ ಸ್ಟಿಚ್ ಮಾಡಿಕೊಂಡು ಈ ಕರ್ವರೆಗೆ ಸ್ಟಾಪ್ ಮಾಡಬೇಕು. ಅದೇ ರೀತಿ ಈ ರೀತಿಯೇ ಈ ಕಡೆನೂ ಸ್ಟಿಚ್ ಮಾಡ್ಕೋಬೇಕು. ಎರಡೂ ಕಡೆ ಆ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ, ಇದೇ ರೀತಿ ಈ ಕಡೆನೂ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಇದಾದ ನಂತರ ಈ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು. ಹಾಗೆ ಈ ಕಡೆನೂ ಕೂಡ ಕಟ್ ಮಾಡ್ಕೋತೀನಿ. ಇದಾದ ನಂತರ ಇದನ್ನು ಈ ರೀತಿ ಟರ್ನ್ ಮಾಡಬೇಕು. ನೋಡಿ ಈ ರೀತಿ ಅಂದರೆ ಸೀದಾ ಮಾಡ್ಕೋಬೇಕು. ಈಗ ನಾವು ಉಲ್ಟಾ ಮಾಡಿ ಸ್ಟಿಚ್ ಮಾಡಿದ್ವಲ್ವ, ಅದನ್ನು ಸೀದಾ ಮಾಡಿಕೊಂಡು ಇದನ್ನೆಲ್ಲ ನೀಟಾಗಿ ಕರೆಕ್ಟಾಗಿ ಎಬ್ಬಿಸ್ಕೋಬೇಕು. ನೋಡಿ ಈ ರೀತಿ ಹೊಳಸ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ಚನ್ನ ಹಾಕೋಬೇಕು. ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂರತ್ತೆ. ಸೊ ಹಾಗಾಗಿ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ಚನ್ನ ಹಾಕೊಂಬಿಡಿ. ಈ ಕಡೆನೂ ಕೂಡ ಅದೇ ರೀತಿ ಸ್ಟಿಚ್ಚನ್ನ ಮಾಡ್ಕೊಳ್ಳಿ. ನೋಡಿ ಈ ಕಡೆನೂ ಎರಡೂ ಕಡೆನೂ ಈ ರೀತಿ ಸ್ಟಿಚ್ ಆದ ನಂತರ ಈಗ ಈ ಕಡೆ ಹಾಗೆ ಈ ಕಡೆ ಕ್ಲೋಸ್ನ ಮಾಡ್ಕೊಂಬಿಡಿ. ಓಪನ್ ಇರುತ್ತಲ್ವ, ಸೊ ಅದನ್ನು ಕೂಡ ಕ್ಲೋಸ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ ಕ್ಲೋಸ್ ಆದ ನಂತರ ಇವಾಗ ಏನು ಮಾಡಬೇಕು ಅಂತಂದರೆ, ಈ ಒಂದು ಪ್ಲೇಸ್ ಏನಿದೆ ಅಲ್ವಾ, ಇಲ್ಲಿ ಲೈನಿಂಗ್ನ ಬಿಟ್ಟಿದ್ದೀನಿ. ಸೊ ಇದನ್ನು ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡಿಕೊಂಡು ನಂತರ ನಾವು ಈ ಅಳತೆಯಷ್ಟು ಬಟ್ಟೆನ ಕಟ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ಇದಕ್ಕೆ ಈ ಒಂದು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ 4 ಇತ್ತಲ್ವ, 4ಕ್ಕೆ 2 ಇಂಚು ಎಕ್ಸ್ಟ್ರಾ ಇಟ್ಟು 6 ಇಂಚನ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1.5 ಇತ್ತಲ್ವ, 1.5ಗೆ ಇಲ್ಲಿ ನಾನು ಎಷ್ಟು 4.5 ಆಯಿತು, 4.5 ಬೇಡ, 4 ಇಂಚು ಕಟ್ ಮಾಡ್ಕೋತೀನಿ. 4 ಇಂಚು ಜಾಸ್ತಿ, ಇದು 4.5 ಜಾಸ್ತಿ ಆಗುತ್ತೆ, 4 ಇಂಚು ಸಾಕು. ನೋಡಿ, ಈ ಥರ ಉದ್ದ 6 ಇಂಚು, ಅಗಲ 4 ಇಂಚು ತೊಗೊಂಡಿದ್ದೀನಿ. ಸಾರಿ, ತೊಗೊಂಡಿದ್ದೀನಿ. ಈಗ ಇದನ್ನು ಈ ರೀತಿದು 2 ಪಟ್ಟಿ ಕಟ್ ಮಾಡ್ಕೋಬೇಕು. ಆ ಕಡೆ ಒಂದು ಬೇಕು, ಈ ಕಡೆ ಒಂದು ಬೇಕು. ನೋಡಿ, ಇವಾಗ ಇದನ್ನು ಯಾವುದೇ ಥರ ಒಂದು ಕನ್ಫ್ಯೂಸ್ ಅನ್ನೋದು ಆಗೋದಿಲ್ಲ. ಇದೇನಿರತ್ತಲ್ಲ, ಸೊ ಇದೇ ಅಳತೆ ಹಂಗೆ ಇದನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ರಲ್ವ. ಇವಾಗ ಇದನ್ನು ಇದ್ರ ಮೇಲೆ ಅಂದರೆ ಸೀದಾ ಇರೋ ಕಡೆ ಇಡಬೇಕು. ಈ ರೀತಿ ಇಟ್ಟು ಇದನ್ನು ಈ ರೀತಿ ಹೊಳಸ್ಬಿಟ್ಟು ಈಗ ಇಲ್ಲಿಗೆ ಸ್ಟಿಚ್ ಮಾಡ್ಕೋಬೇಕು ಹಾಫ್ ಇಂಚಿಗೆ. ಗೊತ್ತಾಯ್ತಲ್ವ? ಅದನ್ನು ಸೀದಾದ ಮೇಲೆ ಇಡಬೇಕು. ಸೀದಾದ ಮೇಲೆ ಇಟ್ಟು ಉಲ್ಟಾ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಆದ ನಂತರ ಇವಾಗ ಇದನ್ನು ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇದು ಅಳತೆಗೆ ಮತ್ತೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಈ ಏನು ಮೂಲೆ ಶೇಪ್ ಇರುತ್ತಲ್ವ, ಇಲ್ಲಿ ಒಂದು ಈ ರೀತಿ ನಾಚನ್ನ ಕೊಡಬೇಕು. ಟರ್ನ್ ಮಾಡಿದಾಗ ನೀಟಾಗಿ ಟರ್ನ್ ಆಗತ್ತೆ. ನೋಡಿ, ಈ ಥರ ಮೂಲೆ ಮೂಲೆಗೆ 4 ಮೂಲೆಗೆ ಈ ರೀತಿ ನಾಚನ್ನ ಕೊಡಬೇಕು. ಕೊಟ್ಟ ನಂತರ ಇದೇನಿರುತ್ತಲ್ವ, ಇದು ಎಕ್ಸ್ಟ್ರಾ ಬಟ್ಟೆ, ಇದನ್ನು ಒಳಗೆ ಹಾಕ್ಬೇಕು. ನೋಡಿ, ಈ ರೀತಿ ಟರ್ನ್ ಮಾಡಿದ್ದು ಇದನ್ನು ಹೀಗೆ ಡಬಲ್ ಫೋಲ್ಡ್ ಮಾಡಿ ನೀಟಾಗಿ 4 ಫೋಲ್ಡಿಗೂ ಮಡ್ಚ್ಕೋಬೇಕು. ಈ ರೀತಿ ಇದನ್ನು ಹೊಲ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿದೆ ಅಂತ. ಸೊ ಈ ಬ್ಯಾಕ್ ನೋಡಿದಾಗ ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗು ಬಂದಿದೆ ಅಂತ. ಸೊ ಈ ರೀತಿಯಾಗಿ ನೀಟಾಗಿ ಫಿನಿಶಿಂಗ್ ಅನ್ನುವಂಥದ್ದು ಬರಬೇಕು. ಸೊ ಇದೇ ಥರ ಈ ಕಡೆನೂ ಸ್ಟಿಚ್ ಮಾಡಿಕೊಂಡು ಬರ್ತೀನಿ.
ಇದರಲ್ಲಿ ಯಾವುದೇ ಥರ ಏನು ಎಕ್ಸ್ಚೇಂಜ್ ಇಲ್ಲ, ಇದೇ ಥರನೇ. ಹಾಂ ನೋಡಿ, ಎರಡೂ ಕಡೆ ಕೂಡ ಸ್ಟಿಚ್ ಮಾಡ್ಕೊಂಡಾಯಿತು. ಇವಾಗ ಇದನ್ನು ಈ ರೀತಿ ನೋಡಿ, ಈ ರೀತಿ ಮಾಡಿಕೊಂಡು, ಈ ರೀತಿ ನೀಟಾಗಿ ಮಾಡಿಕೊಂಡು, ಈ ರೀತಿ ಮಾಡಿಕೊಂಡು ಇಲ್ಲಿಗೆ ಸೆಂಟರ್ಗೆ ಒಂದು ಹಾಫ್ ಇಂಚು ಈ ರೀತಿ ನೋಡಿ, ಈ ರೀತಿ ಇಟ್ಕೊಂಡು ಈ ಕಡೆ ಒಂದು ಈ ಕಡೆ ಒಂದು ಸ್ಟಿಚ್ ಹಾಕೋಬೇಕು. ಯಾವ ರೀತಿ ಅಂತ ಅರ್ಥ ಆಯ್ತಲ್ವ? ಇದನ್ನು ಈ ರೀತಿ ಮಾಡಿಕೊಂಡು ಇದನ್ನು ಹಾಫ್ ಇಂಚು ಸೆಂಟರಲ್ಲಿ ಈ ರೀತಿ ಮೇಲ್ಗಡೆ ತಗೊಂಡು ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಬಂದಾಗ ಈ ರೀತಿ ಸೆಂಟ್ರಲ್ಲಿದು ಅರ್ಧ ಇಂಚಿನಷ್ಟು ಈ ರೀತಿ ಮೇಲೆ ತಗೋಬೇಕು, ಈ ಥರ. ಹಾಗೆ ಈ ಕಡೆಯೂ ಕೂಡ ಅದೇ ಥರನೇ ಮಾಡಬೇಕು.
ಅದಕ್ಕಿಂತ ಮೊದಲು ಮಾಡೋದ.
ಈ ಕಡೆಯೂ ಕೂಡ ಅದೇ ರೀತಿಯೇ ಮಾಡಬೇಕು. ಈ ರೀತಿ ಸ್ಟಿಚ್ ಹಾಕೋಂತ ಬರೋದು. ಒಂದೇ ಸೈಡ್ ಮಾಡ್ಕೊಳ್ಳಿ, ಈ ರೀತಿ ನೋಡಿ, ಒಂದೇ ಸೈಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಕರೀತದೆ.
ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸೊ ಡಬಲ್ ಸ್ಟಿಚ್ ಹಾಕೋತಿದ್ರೆ ಹಾಕೊಂಬಿಡಿ, ಸ್ಟಿಫ್ ಆಗಿರುತ್ತೆ.
嗯。
ನೋಡಿ, ಇದಾದ ನಂತರ ಇವಾಗ ಇದನ್ನು ಟರ್ನ್ ಮಾಡೋಣ. ನೋಡಿ, ಈ ರೀತಿಯಾದಂಥ ಒಂದು ಬ್ಯಾಗ್ ರೆಡಿ ಆಯಿತು ನಮಗೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ಯಾಗ್ ಅನ್ನೋದಂಥದ್ದು ರೆಡಿ ಆಯಿತು. ಈ ಒಂದು ಬ್ಯಾಗ್ನ ನಾವು ಯಾವುದಕ್ಕೆಲ್ಲ ಯೂಸ್ ಮಾಡ್ಕೋಬೇಕಂದ್ರೆ, ದೇವರಿಗೆ ಹಣ್ಣು ಕಾಯಿ ಒಯ್ಯೋದಾದರೆ ಅಥವಾ ದೇವರಿಗೆ ನೈವೇದ್ಯ ಒಯ್ಯುವಾಗ, ಈ ಥರ ಏನಾದರೂ ಪುಟ್ಟ ಪುಟ್ಟ ಕೆಲಸಕ್ಕೆ ಏನಾದರೂ ಚಿಕ್ಕ ಚಿಕ್ಕ ಐಟಮ್ಸ್ ಔಷಧಗಳನ್ನು ತೊಗೊಂಡು ಹೋಗೋದಕ್ಕೆ. ನಾನು ನೋಡಬೇಕಾದ್ರೆ ಔಷಧಿಗಳನ್ನ ಇಟ್ಟು ಕೂಡ ತೋರಿಸ್ತೀನಿ. ನೋಡಿ, ಇಂಥದ್ದೊಂದು ಚಿಕ್ಕ ಚಿಕ್ಕ ಐಟಮ್ಸು ನೋಡಿ, ಈ ರೀತಿ ಸಣ್ಣ ಸಣ್ಣ ಐಟಮ್ಸು ನಡೆಯುತ್ತೆ. ಅಥವಾ ಸಣ್ಣ ಸಣ್ಣ ಮೇಕಪ್ ಐಟಮ್ಸ್ನು ಈ ರೀತಿ ತೊಗೊಂಡು ಹೋಗೋಕ್ಕೆ ನಡೆಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಇಷ್ಟು ಒಂದು ನಡೆಯುತ್ತೆ ನೋಡಿ. ಸೊ ಈ ರೀತಿಯಾದಂಥ ಒಂದು ಬ್ಯಾಗ್ನ ಸ್ಟಿಚ್ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ. ಯಾವುದೇ ಥರ ಒಂದು zip, runner, sponge ಇಲ್ಲದೇ ಮನೆಯಲ್ಲೇ ಇರುವಂಥ ಬಟ್ಟೆಯಿಂದ ಈ ರೀತಿ ಒಂದು ಬ್ಯಾಗ್ನ ಸ್ಟಿಚ್ ಮಾಡ್ಕೋಬೋದು. ವೇಸ್ಟ್ ಆಗಿ ಇಡೋಕ್ಕಿಂತ ಇದೊಂದು ಯೂಸ್ಫುಲ್ ಆಗುತ್ತಲ್ವ? ದೇವಸ್ಥಾನಕ್ಕೆ ತೆಂಗಿನಕಾಯಿ, ಔಷಧಗಳನ್ನ ತೊಗೊಳೋದಕ್ಕೆ, ಚಿಕ್ಕ ಚಿಕ್ಕ ಮೇಕಪ್ ಐಟಮ್ಸ್ ಇಟ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಸೊ ಓಕೆನಾ? ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care and bye.